ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
ಸುಮಾರು 36 ವರ್ಷ ವಯಸ್ಸಿನ ಶಾರದಾ ಮದುವೆಯಾಗಿದ್ದು 19ನೆಯ ವರ್ಷಕ್ಕೆ. ವರ್ಷದೊಳಗೆ ಗಂಡು ಮಗು ಹುಟ್ಟಿತು. ಗಂಡ ಸರ್ಕಾರಿ ನೌಕರ. ಸಂಸಾರ ಚೆನ್ನಾಗಿ ಸಾಗುತ್ತಿತ್ತು. ಅವಳಿಗೆ 23 ವರ್ಷ ತುಂಬುವುದರೊಳಗಾಗಿ ಗಂಡ ಒಂದು ಅಪಘಾತದಲ್ಲಿ ಅಸುನೀಗಿ ವಿಧವೆಯಾದಳು. ಗಂಡನ ನೌಕರಿ ಇವಳಿಗೆ ಬಂತು. ಒಂದು ಗಂಡು ಮಗುವಿದ್ದ ಕಾರಣ ಮತ್ತೆ ಮದುವೆಯಾಗುವ ಗೋಜಿಗೆ ಹೋಗದ ಶಾರದಾ ಆರಾಮವಾಗಿ ಜೀವನ ನಡೆಸುತ್ತಿದ್ದಳು. ಮಗ ತಿರುಗಿ ಹೋದ ಚಿಂತೆಯಲ್ಲೇ ಕಾಲ ದೂಡುತ್ತಿದ್ದ ಅತ್ತೆ ಮಗ ಸತ್ತ 3 ವರ್ಷಗಳ ನಂತರ ಅವರೂ ಕಾಲವಾದರು. ಇನ್ನು ಶಾರದಾಳಿಗೆ ನೌಕರಿ ಮಾಡಿಕೊಂಡು ಮಗನನ್ನು ನೋಡಿಕೊಳ್ಳುವುದು ಕಷ್ಟವೆನಿಸಿತ್ತು. ಹಾಗಾಗಿ ಊಟಿಯ ಒಂದು ಬೋರ್ಡಿಂಗ್ ಶಾಲೆಗೆ ಮಗನನ್ನು ಸೇರಿಸಿ ಇತ್ತ ತಾನು ಒಂಟಿ ಜೀವನ ನಡೆಸುತ್ತಿದ್ದಳು. ಗಂಡನೆಂದರೆ ಭಾರಿ ಪ್ರೀತಿಯಿದ್ದ ಕಾರಣ ಅವಳಿಗೆ ಬೇರೆ ಗಂಡಸರ ಸಹವಾಸ ಮಾಡುವ ಮನಸ್ಸಾಗಲಿಲ್ಲ. ಕೆಲಸದಲ್ಲಿ ಒಂದಿಬ್ಬರು ಟ್ರೈ ಮಾಡಿದ್ದರೂ ಅವರಿಗೆ ಚಪ್ಪಲಿ ತೋರಿಸಿ ಬುದ್ಧಿ ಕಲಿಸಿದ್ದಳು. ಆದರೆ ವಯಸ್ಸು ಯೌವನ ಸುಮ್ಮನೆ ಬಿಟ್ಟೀತೆ? ಅವಳ ದೇಹ ಗಂಡಸಿನ ಸಂಗಕ್ಕಾಗಿ ಹಾತೊರೆಯುತ್ತಲಿತ್ತು. ಆದರೆ ಒಂಟಿ ಜೀವನ, ಮಗನ ಭವಿಷ್ಯ ನೆನೆದು ಸುಮ್ಮನಾಗಿದ್ದಳು. ತುಂಬಿದ ರಸಭರಿತ ದೇಹವನ್ನು ಯಾರಾದರೂ ಹಿಂಡಿ ಹಿಪ್ಪೆ ಮಾಡಬಾರದೇ ಎನಿಸುತ್ತಿತ್ತು. ಪ್ರತಿ ರಾತ್ರಿ ತಣ್ಣೀರ ಸ್ನಾನದ ಕಟ್ಟೆ ಕಟ್ಟಿ ಮಲಗುತ್ತಿದ್ದಳು. ಆದರೆ ಅದು ಹೆಚ್ಚು ದಿನ ಉಳಿಯಲಿಲ್ಲ. ಕೆಲವೇ ದಿನದಲ್ಲಿ ಅವಳ ದೇಹ ಒಂದು ಹುಡುಗನ ಪಾಲಿಗೆ ಅರ್ಪಿತವಾಗಿ ಹೋಯಿತು. ಅದರಲ್ಲೂ ನವ ತರುಣನ ಕೆಳಗೆ ಸಿಕ್ಕು ನಲುಗಿ ಹೋದಳು. ಹೇಗೆ? ಅವನು ರಮೇಶ್, ಶಾರದಾಳ ಸ್ನೇಹಿತೆಯ ಮಗ. ಶಾರದ ಮತ್ತು ಉಮಾ ಒಂದೇ ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದವರು. ಆದರೆ ಅವಳಿಗೆ ಶಿವಮೊಗ್ಗಕ್ಕೆ ಟ್ರಾನ್ಸ್ಫರ್ ಆದ ಮೇಲೆ ಇಬ್ಬರೂ ಕೇವಲ ಫೋನಿನಲ್ಲಿ ಟಚ್ ಅಷ್ಟೇ. ಅದೊಂದು ದಿನ ಶಾರದಾಳಿಗೆ ಫೋನ್ ಮಾಡಿದ ಉಮಾ ತನ್ನ ಮಗ ರಮೇಶನಿಗೆ ಬೆಂಗಳೂರಿನ ಕಾಲೇಜೊಂದರಲ್ಲಿ ಇಂಜಿನಿಯರಿಂಗ್ ಸೀಟ್ ಸಿಕ್ಕಿರುವುದಾಗಿ ಹೇಳಿದಳು. ಅದೂ ಅಲ್ಲದೆ ಬೆಂಗಳೂರಿನಲ್ಲಿ ಸಾಕಷ್ಟು ಸಂಬಂಧಿಕರಿದ್ದರೂ ಅವರಾರ ಮನೆಯೂ ಬೇಡ, ಹಾಸ್ಟೆಲ್ ಅಲ್ಲಿ ರೂಮು ಸಿಗುವವರೆಗೂ ನಿನ್ನ ಮನೆಯಲ್ಲೇ ಉಳಿಸಿಕೋ ಎಂದು ಕೇಳಿದಾಗ ಹಿಂದೆ ಮುಂದೆ ನೋಡದೆ ಶಾರದಾ ಒಪ್ಪಿಕೊಂಡಳು. ಅದೊಂದು ದಿನ ತನ್ನ ಲಗೇಜ್ ಸಮೇತ ಬೆಂಗಳೂರಿಗೆ ಬಂದಿಳಿದ ರಮೇಶ ಸೀದಾ ಶಾರದಳ ಮನೆಗೆ ಬಂದ. ವೀಕೆಂಡ್ ಆದ ಕಾರಣ ಅವಳ ಮಗ ಕೂಡ ಬಂದಿದ್ದ. ಇಬ್ಬರ ಪರಿಚಯವೂ ಆಯಿತು. ನಂತರ ಶಾರದ ಕಾಫಿ ತಿಂಡಿ ಕೊಟ್ಟು ಸತ್ಕರಿಸಿದಳು. ನಂತರ ಭಾನುವಾರ ಸಂಜೆ ಮಗ ಹೊರಟು ಹೋದ. ಈಗ ಮನೆಯಲ್ಲಿ ಶಾರದಾ ಮತ್ತು ರಮೇಶ ಇಬ್ಬರೇ ಇರತೊಡಗಿದರು. ಬೆಳಿಗ್ಗೆ ಎದ್ದು ತಿಂಡಿ ಅಡುಗೆ ಮಾಡಿ ರಮೇಶನಿಗೆ ಹೇಳಿ ತನ್ನ ಪಾಡಿಗೆ ತಾನು ಕೆಲಸಕ್ಕೆ ಹೊರಟು ಹೋಗುತ್ತಿದ್ದಳು ಶಾರದಾ. ನಂತರ ಕಾಲೇಜಿಗೆ ಹೋಗುತ್ತಿದ್ದ ರಮೇಶ ಕಾಲೇಜು ಮುಗಿಸಿ ಬೇಗನೆ ಬಂದು ಬಿಡುತ್ತಿದ್ದ. ಸಂಜೆ ಆದರೆ ಓದು ಮತ್ತು ಟಿವಿಯಲ್ಲಿ ಸ್ವಲ್ಪ ಸಮಯ ಕಳೆಯುತ್ತಿದ್ದ ರಮೇಶ ರಾತ್ರಿ ಊಟಕ್ಕೆ ಬಂದು ಶಾರದಾಳ ಜೊತೆ ಅದು ಇದು ಮಾತನಾಡುತ್ತಾ ಹರಟುತ್ತಾ ಇದ್ದರು. ಅವನ ದುರಾದೃಷ್ಟವೋ ಅಥವಾ ಶಾರದಳ ಅದೃಷ್ಟವೋ ಗೊತ್ತಿಲ್ಲ, ರಮೇಶನಿಗೆ ಹಾಸ್ಟೆಲ್ನಲ್ಲಿ ರೂಮ್ ಸಿಗಲಿಲ್ಲ. ಪಿಜಿಗೆ ಸೇರಿಕೊಳ್ಳುವುದಾಗಿ ಶಾರದಾಳ ಬಳಿ ಹೇಳಿದಾಗ ಅವಳು ಬೈದು ತನ್ನ ಮನೆಯಲ್ಲೇ ಇರಿಸಿಕೊಂಡದ್ದಳು. ದಿನಗಳು ಕಳೆದಂತೆ ಶಾರದಾ ಮತ್ತು ರಮೇಶನ ಮಧ್ಯೆ ಸ್ವಲ್ಪ ಹೆಚ್ಚೇ ಎನ್ನುವಷ್ಟು ಸಲುಗೆ ಬೆಳೆಯಿತು. ಇಬ್ಬರೂ ಒಟ್ಟಿಗೆ ಅಡುಗೆ ಮಾಡುವುದು, ವೀಕೆಂಡ್ನಲ್ಲಿ ಒಟ್ಟಿಗೆ ಶಾಪಿಂಗ್ ಹೋಗುವುದು, ಅವಳ ಎಲ್ಲ ಕೆಲಸಗಳಲ್ಲಿ ಬಸಗಿಯಾಗುತ್ತಿದ್ದ ರಮೇಶ ಶಾರದಾಳಿಗೆ ಬಹಳ ಮೆಚ್ಚುಗೆಯಾಗಿ ಹೋದ. ಇಬ್ಬರ ಸಲುಗೆ ಹೆಚ್ಚಾಯಿತು. ಬಹಳ ಅನ್ಯೋನ್ಯತೆಯಿಂದ ಇರತೊಡಗಿದರು. ದಿನಗಳೆದಂತೆ ರಮೇಶ್ ಶಾರದಾಳಿಗೆ ಹತ್ತಿರವಾಗತೊಡಗಿದ. ಮೊದಲೆಲ್ಲ ರಮೇಶನ ರೂಮಿಗೆ ಕದ ತಟ್ಟಿ ಹೋಗುತ್ತಿದ್ದ ಶಾರದ ಇತ್ತೀಚೆಗೆ ಹೇಳದೆ ಕೇಳದೆ ನುಗ್ಗತೊಡಗಿದ್ದಳು. ಅದೊಂದು ದಿನ ಅದೇ ರೀತಿ ಬೆಳ್ಳಂ ಬೆಳಿಗ್ಗೆ ರಮೇಶನನ್ನು ಎಬ್ಬಿಸಲೆಂದು ಅವನ ರೂಮಿಗೆ ಹೋದಾಗ ಅವಳಿಗೆ ತನ್ನ ಕಣ್ಣನ್ನು ತಾನೇ ನಂಬಲಾಗಲಿಲ್ಲ. ಹೌದು, ರಮೇಶ ಕೇವಲ ಚಡ್ಡಿಯಲ್ಲಿ ಮಲಗಿದ್ದ. ಅವನ ಚಡ್ಡಿ ಅಸ್ತವ್ಯಸ್ತಗೊಂಡು ಅವನ ಮುದುರಿಕೊಂಡು ಮಲಗಿದ್ದ. ಆ ದೃಶ್ಯವನ್ನು ಕಂಡು ಶಾರದಾಳಿಗೆ ಏನು ಮಾಡಬೇಕು ತಿಳಿಯದೆ ಭಯಗೊಂಡವಳಂತೆ ಸೀದಾ ಆ ರೂಮಿನಿಂದ ಹೊರಗೆ ಬಂದು ಬಿಟ್ಟಳು. ರಮೇಶ ನಿದ್ರಿಸುತ್ತಲೇ ಇದ್ದ. ಹೊರಗೆ ಬಂದು ಸೋಫಾದ ಮೇಲೆ ಕೂತ. ಶಾರದಾಳಿಗೆ ಏನು ಮಾಡಬೇಕು ತಿಳಿಯಲಿಲ್ಲ. ಕಣ್ಣು ಮುಚ್ಚಿದಳು. ಅವನದೇ ಅಂಗ ಕಾಣುತ್ತಿತ್ತು. ಏದುಸಿರು ಬಿಡುತ್ತಾ ಅತ್ತಿತ್ತ ನೋಡಿದಳು. ಊಹೂಂ, ಏನು ಮಾಡಬೇಕು ತಿಳಿಯುತ್ತಿಲ್ಲ. ಮತ್ತೆ ಮತ್ತೆ ಅವನದೇ ಕಾಣುತ್ತಿದೆ. ನಿಧಾನವಾಗಿ ಅವಳಲ್ಮೈ ಬಿಸಿಯಾಗುತ್ತಿದೆ. ಜ್ವರ ಬಂದಂತಹ ಅನುಭವವಾಗುತ್ತಿದೆ. ಮತ್ತೆ ಹೋಗಿ ನೋಡಬೇಕೆಂಬ ಮನಸ್ಸಾಗುತ್ತಿದೆ. ಆದರೆ ಭಯ ಕಾಡುತ್ತಿದೆ. ಮಲಗಿದ್ದಾಗಲೇ ಇಷ್ಟು ದಪ್ಪವಿರುವ ಅವನದು ನಿಗುರಿದಾಗ ಹೇಗಿರಬಹುದು ಅದನ್ನು ನೆನೆದು ಅವಳ ಗಂಟಲು ಒಣಗಿದಂತಾಗಿ ಅಲ್ಲೇ ಟೇಬಲ್ ಮೇಲಿದ್ದ ನೀರು ಕುಡಿದಳು. ಮತ್ತೆ ಗಂಡನ ನೆನಪಾಯಿತು. ಗಂಡನೊಡನೆ ಕಳೆದ ಮಧುರ ಕ್ಷಣಗಳು ನೆನಪಾದವು. ಕಣ್ಣು ಒದ್ದೆಯಾಯಿತು. ಸೀದಾ ಎದ್ದು ಬಾತ್ರೂಮಿಗೆ ಹೋದವಳೆ ಬಟ್ಟೆ ಕೂಡ ಬಿಚ್ಚದಂತೆ ದಬದಬನೆ ಮೈ ಮೇಲೆ ತಣ್ಣೀರು ಸುರಿದುಕೊಂಡಳು. ಒದ್ದೆ ಬಟ್ಟೆಯಲ್ಲೇ ಹೊರಬಂದು ತನ್ನ ರೂಮಿನ ಬಾಗಿಲು ಹಾಕಿ ನಗ್ನಳಾದಳು. ನೆನದ ಮೈ ಮೇಲೆ ಅಲ್ಲಲ್ಲಿ ನಿಂತಿದ್ದ ನೀರಿನ ಹನಿಗಳು ಕಿಟಕಿಯಿಂದ ಬರುತ್ತಿದ್ದ ಬೆಳಗಿನ ಎಳೆ ಬಿಸಿಲಿಗೆ ಮುತ್ತಿನ ಹನಿಗಳಂತೆ ಹೊಳೆಯುತ್ತಿದ್ದವು. ನಿಧಾನವಾಗಿ ಟವೆಲ್ನಿಂದ ಒರೆಸಿಕೊಳ್ಳುತ್ತಾ ತನ್ನ ಮುಖದಿಂದ ಹಿಡಿದು ಇಡೀ ದೇಹವನ್ನು ಕನ್ನಡಿಯ ಮುಂದೆ ಪ್ರದರ್ಶನಕ್ಕಿಟ್ಟಳು. ಹೌದು, ತನ್ನ ಗಂಡ ತನ್ನ ಎಳೆಯ ದೇಹವನ್ನು ಅನುಭವಿಸಿದನೇ ಹೊರತು ಬಲಿತು ತುಂಬಿದ ದೇಹವನ್ನಲ್ಲ. ಈ ವಯಸ್ಸಿಗೆ ಜೋತು ಬಿದ್ದು ನೇತಾಡಬೇಕಿದ್ದ ಎದೆ ಇನ್ನೂ ಕೊಂಚವೂ ಬಾಗದೆ ನಗುತ್ತಿವೆ. ಸೊಂಟದಲ್ಲಿ ಸ್ವಲ್ಪವೂ ಸುಕ್ಕಿಲ್ಲ. ಹಾಗಾದರೆ ನನ್ನ ವಯಸ್ಸೆಷ್ಟು? 36. ಊಹುಂ, ನಂಬಲು ಸಾಧ್ಯವಿಲ್ಲ. ಅವಳ ದೇಹ ಕನ್ನಡಿಯಲ್ಲಿ ನೋಡಿಕೊಂಡು ತನಗೆ ತಾನೇ ಮನಸ್ಸಿನಲ್ಲಿ ಸಾವಿರ ಪ್ರಶ್ನೆಗಳನ್ನು ಕೇಳಿಕೊಳ್ಳುತ್ತಿದ್ದಾಳೆ ಶಾರದಾ. ಹಾಗಾದರೆ ನನ್ನ ವಯಸ್ಸಿಗೆ ಮೋಸ ಮಾಡಿಕೊಂಡೆನಾ ನಾನು? ದ್ರೋಹ ಬಗೆದೆನಾ? ಸುಖವಾಗಿ ಕಳೆಯಬೇಕಿದ್ದ ಅಯಾನುಗಳನ್ನು ಸುಮ್ಮನೆ ಹಾಳು ಮಾಡಿಕೊಂಡೆನಾ? ಹೀಗೆ ಎಷ್ಟೋ ಪ್ರಶ್ನೆಗಳು ಅವಳ ಮನದಲ್ಲಿ ಹಾದು ಹೋಗುತ್ತಿರಲು ಒಮ್ಮೆಲೇ ನಿರ್ಧರಿಸಿದಳು, ಸಾಕು ಈ ತಣ್ಣೀರ ಸ್ನಾನದ ಶಿಕ್ಷೆ. ನನಗಿನ್ನೂ ವಯಸ್ಸಿದೆ, ಯೌವನವಿದೆ, ಇನ್ನಾದರೂ ನಾನು ನಲಿಯಬೇಕು, ಬಲಿತ ನನ್ನ ದೇಹವನ್ನು ಮಾಗಿಸಿಕೊಳ್ಳಬೇಕು. ಆದರೆ ನನ್ನ ದೇಹವನ್ನು ಅನುಭವಿಸುವ ಗಂಡು ಯಾರು? ಅವನೇ ಅವನೇ. ಸರಿ ರಮೇಶ, ಮಗನ ವಯಸ್ಸಿನ ಹುಡುಗನ ಜೊತೆ ಇದು ಸರಿಯೇ? ಮತ್ತೆ ಮೂಡಿತು ಪ್ರಶ್ನೆ. ಏನಾದರಾಗಲಿ ಅವನನ್ನು ಗಂಡಸು ಮಾಡಿ ಅನುಭವಸ್ಥನನ್ನಾಗಿ ಮಾಡಿದರೆ ಅವನು ಮದುವೆಯಾಗುವ ಹುಡುಗಿಗೆ ಸಹಕಾರಿಯಾಗುತ್ತದೆ. ಆದದ್ದು ಆಗಲಿ, ಅವನನ್ನೇ ಅನುಭವಿಸಿ ಸುಖ ಪಡಲು ತೀರ್ಮಾನಿಸಿಯೇ ಬಿಟ್ಟಳು ಶಾರದಾ. ಪಿಂಕ್ ಬಣ್ಣದ ನೈಟಿಯನ್ನು ತೊಟ್ಟು ಹೊರಬಂದಳು. ಅಡುಗೆ ಮನೆ ಕಡೆಗೆ ಹೋಗುತ್ತಿದ್ದಾಗ ಆಗಷ್ಟೇ ಕಣ್ಣುಜ್ಜಿ ಕೊಂಡು ಹೊರಗೆ ಬರುತ್ತಿದ್ದ ರಮೇಶ್ ಗುಡ್ ಮಾರ್ನಿಂಗ್ ಆಂಟಿ ಎಂದಾಗ ಒಂದು ಕ್ಷಣ ಅವಳ ಎದೆ ಝಲ್ ಎಂದಿತು. ಆದರೂ ಸಾವರಿಸಿಕೊಂಡು ಬಾರೋ ರಮೇಶ್, ಹಾಲು ಕುಡಿ ಎಂದು ಕರೆದಳು. ಅವನು ಸಹ ಬಂದು ಹಾಲಿನಲ್ಲಿ ಸೋಫಾದ ಮೇಲೆ ಕೂತ. ಇವಳಿಗೆ ಅವನ ಮುಖ ಕೂಡ ನೋಡಲು ಆಗುತ್ತಿಲ್ಲ. ಕೇವಲ ಅವನ ಕಣ್ಣ ಮುಂದೆ ಕಾಣುತ್ತಿದೆ. ಕೈ ನಡುಗಿಸುತ್ತಲೇ ಅವನಿಗೆ ಹಾಲು ಕೊಟ್ಟಳು. ಅವನು ಒಂದೊಂದೇ ಸಿಪ್ ಹೀರುತ್ತಾ, ಆಂಟಿ ಏನಿವತ್ತು ಒಂಥರ ಸ್ಪೆಷಲ್ ಆಗಿ ಕಾಣ್ತಿದ್ದೀರಾ ಎಂದ. ಅದಕ್ಕವಳು, ಹಾಗೇನಿಲ್ಲ ಕಣೋ, ನಾರ್ಮಲ್ ಆಗೇ ಇದ್ದೀನಿ, ಯಾಕೋ ಇವತ್ತು ಕೆಲಸಕ್ಕೆ ಹೋಗೋ ಮೂಡ್ ಇಲ್ಲ, ಹಾಗಾಗಿ ರಜೆ ಹಾಕೋಣ ಅಂತಿದ್ದೀನಿ ಎಂದಳು. ಓಹೋ ಹೌದಾ, ಏನಾಯಿತು ಆಂಟಿ ಎಂದಾಗ ಅವಳು ಸುಮ್ಮನೆ ಕಣೋ ಎನ್ನುತ್ತಾ ಹಾಗೆ ಸೋಫಾಗೆ ಒರಗಿದಳು. ರಮೇಶ, ಆಂಟಿ ನಿಮಗೆ ಹುಷಾರಿದ್ದಂತಿಲ್ಲ, ನೀವು ಹೂ ಎಂದರೆ ನಾನೂ ರಜೆ ಹಾಕುತ್ತೇನೆ ಕಾಲೇಜಿಗೆ ಎಂದಾಗ ಮನದಲ್ಲೇ ಖುಷಿ ಪಟ್ಟ ಶಾರದಾ ಒಂದು ನಿಮಿಷ ಯೋಚಿಸಿ, ಸರಿ ರಜೆ ಹಾಕು, ಏನೂ ಸಮಸ್ಯೆ ಇಲ್ಲ ತಾನೇ ರಜೆ ಹಾಕಲು ಎಂದಳು. ಇಲ್ಲ ಆಂಟಿ, ಕ್ಲಾಸ್ ಸರಿಯಾಗಿ ನಡೀತಿಲ್ಲ, ಹಾಗಾಗಿ ತೊಂದರೆ ಇಲ್ಲ ಎಂದು ಹೇಳಿದ. ಸರಿ ರಮೇಶ್, ಹೋಗಿ ಸ್ನಾನ ಮಾಡಿ ಬಾ, ತಿಂಡಿ ಕೊಡುತ್ತೇನೆ, ಬೇಗ ಬಾ ಎಂದಳು. ಸರಿ ಎಂದು ರಮೇಶ ತನ್ನ ರೂಮಿಗೆ ಹೋಗಿ ಸ್ನಾನ ಮಾಡಿ ಹೊರಗೆ ಬರುವಷ್ಟರಲ್ಲಿ ಬಿಸಿ ಬಿಸಿ ದೋಸೆ ರೆಡಿ ಮಾಡಿದ್ದ ಶಾರದಾ ಅವನಿಗೆ ತಿಂಡಿ ಕೊಟ್ಟು ತಾನೂ ಅಲ್ಲೇ ಕೂತು ತಿಂಡಿ ತಿಂದು ಮುಗಿಸಿದಳು. ನಂತರ ಅವಳು ಅವನು ಇಬ್ಬರೂ ಅದೂ ಇದೂ ಮಾತನಾಡುತ್ತಾ ಇರುವಾಗ ಶಾರದಾ ಅವನ ಮುಖವನ್ನೇ ನೋಡುತ್ತಿದ್ದಳು. ಅವನು ಕಾಲೇಜಿನ ಬಗ್ಗೆ ಹೇಳುತ್ತಾ ಇದ್ದ. ಅವನು ಪಟಪಟನೆ ಮಾತನಾಡುತ್ತಿದ್ದರೆ ಇವಳು ಅವನ ಮುಖವನ್ನೇ ನೋಡುತ್ತಾ ಮನಸ್ಸಿನಲ್ಲಿ ಯೋಚಿಸುತ್ತಿದ್ದಳು. ಸ್ಥೂಲಕಾಯದ ಸಣ್ಣನೆಯ ಹುಡುಗ, ಚಿಗುರು ಮೀಸೆ, ಕೆಂಬಣ್ಣದ ಹುಡುಗ, ನೋಡಲು ಸ್ಫುರದ್ರೂಪಿ, ಮಾತನಾಡುತ್ತಿದ್ದರೆ ಹೊತ್ತು ಕಳೆಯುವುದೇ ತಿಳಿಯದು. ಇಷ್ಟು ಸಣ್ಣ ವಯಸ್ಸಿಗೆ ಎಷ್ಟು ದಪ್ಪನಾದ ಬೆಳೆಸಿದ್ದಾನೆ. ಮಲಗಿದ್ದಾಗಲೇ ಹಾಗಿದ್ದ, ಇನ್ನು ಬೇರೆ ಸಮಯದಲ್ಲಿ ಹೇಗಿರಬೇಕು? ಈಗ ಇವನನ್ನು ಕೇಳುವುದು ಹೇಗೆ? ಏನಾದರೂ ತಪ್ಪು ತಿಳಿದುಕೊಂಡರೆ ಏನು ಮಾಡುವುದು? ಇಲ್ಲ, ಉಪಾಯದಿಂದ ಒಲಿಸಿಕೊಳ್ಳಬೇಕು. ಆದರೆ ಹೇಗೆ ಎಂದು ಯೋಚಿಸುತ್ತಿದ್ದವಳಿಗೆ ಇದ್ದಕ್ಕಿದ್ದಂತೆ ಥಟ್ಟನೆ ಒಂದು ಉಪಾಯ ಹೊಳೆಯಿತು. ಮಾತನಾಡುತ್ತಿದ್ದವನನ್ನು ತಡೆದು, ರಮೇಶ್, ಯಾಕೋ ಸ್ವಲ್ಪ ತಲೆನೋಯುತ್ತಿದೆ, ನಾನು ಸ್ವಲ್ಪ ಹೊತ್ತು ಮಲಗುತ್ತೇನೆ ಎಂದು ಎದ್ದವಳು ಅಮ್ಮ ಎನ್ನುತ್ತಾ ತನ್ನ ಸೊಂಟ ಹಿಡಿದುಕೊಂಡು ನೋವು ಎನ್ನುವಂತೆ ನಾಟಕವಾಡಲಾರಂಭಿಸಿದಳು. ತಕ್ಷಣ ರಮೇಶ, ಏನಾಯಿತು ಆಂಟಿ ಎಂದು ಅವಳ ಹತ್ತಿರ ಬರುತ್ತಿದ್ದಂತೆ, ಏನಿಲ್ಲ ರಮೇಶ್, ಸ್ವಲ್ಪ ಸೊಂಟ ನೋವಿದೆ, ಮುಲಾಮು ಹಚ್ಚಿಕೊಂಡರೆ ಸರಿ ಹೋಗುತ್ತದೆ, ನಾನು ಮಲಗುತ್ತೇನೆ ಎಂದು ಎದ್ದು ನಿಧಾನವಾಗಿ ರೂಮಿನ ಕಡೆಗೆ ಹೋದಳು. ಆಂಟಿ, ಹೆಲ್ಪ್ ಮಾಡಲೆ ಎಂದು ರಮೇಶ ಕೇಳಿದಾಗ ಅವಳು, ಹೂಂ ಕಣೋ, ಸ್ವಲ್ಪ ಮುಲಾಮು ಹಚ್ಚುವೆಯಾ ಎಂದು ಹೇಳಿದಾಗ ಸರಿ ಬಂದೆ ಆಂಟಿ ಎಂದು ಅವಳ ಹಿಂದೆಯೇ ಅವಳ ರೂಮಿಗೆ ಹೋದ. ಆದರೆ ಅವಳು ನೈಟಿ ಹಾಕಿದ್ದಳು. ಹೇಗೆ ಹಚ್ಚಲಿ ಆಂಟಿ ಎಂದಾಗ ಅವಳು, ಒಂದು ನಿಮಿಷ ಹಿಂದೆ ತಿರುಗು, ನಾನು ಬಟ್ಟೆ ಬದಲಿಸಿ ಮಲಗುತ್ತೇನೆ, ನೀನು ಹಚ್ಚುವೆಯಂತೆ ಎಂದು ಹೇಳಿದಾಗ ಸರಿ ಆಂಟಿ ಎಂದು ಅಲ್ಲೇ ಪಕ್ಕದಲ್ಲಿದ್ದ ಮುಲಾಮನ್ನು ಕೈನಲ್ಲಿ ಹಿಡಿದುಕೊಂಡು ಅತ್ತ ತಿರುಗಿ ಕುಳಿತಾಗ ಇತ್ತ ಶಾರದಾ ಬೀರುವಿನಿಂದ ಒಂದು ಲಂಗವನ್ನು ಮತ್ತು ರವಿಕೆಯನ್ನು ತೆಗೆದು ನೈಟಿ ಬಿಚ್ಚಿ ತನ್ನ ಬ್ರಾವನ್ನೂ ಸಹ ಬಿಚ್ಚಿ ಬಿಗಿಯಾದ ರವಿಕೆಯನ್ನು ಮತ್ತು ಲಂಗವನ್ನು ತೊಟ್ಟುಕೊಂಡು ಹಾಸಿಗೆಯ ಮೇಲೆ ಬೋರಲಾಗಿ ಮಲಗಿ ಹೂಂ ಹಚ್ಚೋ ಎಂದಾಗ ಅವಳು ಮಲಗಿದ್ದ ರೀತಿಯನ್ನು ನೋಡಿದ ರಮೇಶ ವಾವ್ ಎನ್ನುತ್ತಾ ಉಗುಳು ನುಂಗಿದ. ಉಬ್ಬಿದ ಅವಳ ಲಂಗದ ಒಳಗೆ ಬಿಗಿಯಾಗಿ ಕಂಡವು. ಕೈನಲ್ಲಿದ್ದ ಮುಲಾಮನ್ನು ಬೆರಳಿಗೆ ಹಚ್ಚಿಕೊಂಡು ರಮೇಶ ನಿಧಾನವಾಗಿ, ಆಂಟಿ, ಯಾವ ಕಡೆ ನೋವಿದೆ ಎಂದಾಗ ಅವಳು, ಬಲಗಡೆ ನೋವಿದೆ ಕಣೋ, ಸ್ವಲ್ಪ ಹಚ್ಚು ಎಂದಾಗ ಕೈ ನಡುಗುತ್ತಲೇ ಅವಳ ಬೆಳ್ಳನೆಯ ನುಣುಪಾದ ಸೊಂಟದ ಮೇಲೆ ಕೈ ಇರಿಸಿದೊಡನೆ ಅವಳು ಕೊಂಚ ಅದುರಿದಳು. ಆಹ್ ಎಂದು ಮುಲುಗಿದಳು. ನಿಧಾನವಾಗಿ ಅವನು ಸೊಂಟವನ್ನು ಸವರುತ್ತಿದ್ದರೆ ಅವನ ಕೈ ಜಾರಿದಂತೆಲ್ಲ ಅವಳು ಸುಖದ ಅಮಲಿನಲ್ಲಿ ಅರೆಗಣ್ಣು ಮುಚ್ಚಿ ತುಟಿ ಕಚ್ಚಿ ಸುಖ ಅನುಭವಿಸುತ್ತಿದ್ದಳು. ಇತ್ತ ರಮೇಶನಿಗೆ ನಿಧಾನವಾಗಿ ಅವನ ಆಂಟಿಯ ಮೈ ಸವರುತ್ತಿದ್ದಂತೆ ಅವನ ಅಂಗ ನಿಗುರತೊಡಗಿತು. ಇಬ್ಬರ ನಡುವೆ ಮಾತಿಲ್ಲ. ಹಾಗೆ ಸವರುತ್ತಿದ್ದಾಗ ನನ್ನದೆಲ್ಲ ನಿನ್ನದೇ, ಏನು ಬೇಕಾದರೂ ಮಾಡೋ ಎಂದಾಗ ಅವಳ ಉದ್ರೇಕ ನೋಡಿದ ರಮೇಶ ಹುಮ್ಮಸ್ಸಿನಿಂದ ಬಹಳ ದಿನಗಳಿಂದ ಸುಖ ಅನುಭವಿಸದ ಅವಳು ಹಗುರಾದಳು.